ಹಾರೋಹಳ್ಳಿ ಮಾಜಿ ಸಂಸದ ಡಿ.ಕೆ. ಸುರೇಶ್ ಅವರ ಕನಸಿನ ಕೂಸಾದ ಸ್ವಾಮಿತ್ವ ಯೋಜನೆಯ ಪ್ರಯೋಜನ ನೂತನ ಹಾರೋಹಳ್ಳಿ ತಾಲೂಕಿನ ಎಲ್ಲ ಜನರಿಗೆ ಸಿಗುವಂತಾಗಬೇಕೆಂದು ಶಾಸಕ ಇಕ್ಬಾಲ್ ಹುಸೇನ್ ಹೇಳಿದ್ದಾರೆ. ಹಾರೋಹಳ್ಳಿಯ ಹೊರವಲಯದಲ್ಲಿರುವ ಬೆಂಗಳೂರು ನೀರು ಸರಬರಾಜು ಮಂಡಳಿಯ ಪ್ರವಾಸಿ ಮಂದಿರದಲ್ಲಿ ನಡೆದ ಅಧಿಕಾರಿಗಳ ಸಭೆಯಲ್ಲಿ ಹಾರೋಹಳ್ಳಿ ತಾಲೂಕಿನ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಚರ್ಚಿಸಿ ಅವರು ಮಾತನಾಡಿದರು. ಡಿ.ಕೆ. ಸುರೇಶ್ ಅವರು ಗೆದ್ದರೂ ನಮಗೆ ಸಂಸದರೇ, ಸೋತರೂ ನಮಗೆ ಸಂಸದರೇ ಆಗಿರುತ್ತಾರೆ. ಅವರ ಕನಸಿನಂತೆ ಈ ಭಾಗದ ಜನರ ಜಮೀನುಗಳಿಗೆ ಸಂಬಂಧಿಸಿದಂತೆ ಅಗತ್ಯ ದಾಖಲಾತಿಗಳನ್ನು ಸರಿಪಡಿಸುವಂತೆ ಅಧಿಕಾರಿಗಳಿಗೆ ತಿಳಿಸಿದರು. ಇನ್ನು 8 ದಿನಗಳ ಒಳಗೆ ಡಿ.ಕೆ. ಸುರೇಶ್ ಅವರ ಜೊತೆಗೂಡಿ ನಾನು ಪ್ರತಿ ಗ್ರಾಮಗಳಿಗೆ ಬಂದು ಜನರಿಗೆ ಡಿ.ಕೆ. ಸುರೇಶ್ ಅವರ ಕೈಯಲ್ಲೇ ಸ್ವಾಮಿತ್ವ ಯೋಜನೆಯ ಪತ್ರಗಳನ್ನು ನೀಡಿರುತ್ತೇನೆ ಎಂದು ಹೇಳಿದರು. ಹಾರೋಹಳ್ಳಿಯು ನೂತನ ತಾಲೂಕಾಗಿ ಘೋಷಣೆಯಾದ ನಂತರ ಎಲ್ಲ ಸರ್ಕಾರಿ ಕಚೇರಿಗಳಿಗೆ ಒಂದೇ ಕಡೆ ಸ್ಥಳಾವಕಾಶ ಕಲ್ಪಿಸುವ ನಿಟ್ಟಿನಲ್ಲಿ ಸೂಕ್ತ ಸ್ಥಳ ಪರಿಶೀಲನೆ ನಡೆದಿದ್ದು, ಈ ಸ್ಥಳದಲ್ಲಿ ಒಂದೇ ಸೂರಿನಲ್ಲಿ ಎಲ್ಲಾ ಕಟ್ಟಡಗಳಿಗೆ ಜಾಗ ಹೊಂದಾಣಿಕೆ ಮಾಡಲು ಸಾಧ್ಯವೇ ಎಂದು ತಹಸೀಲ್ದಾರ್ ವಿಜಯಣ್ಣ ಹಾಗೂ ಇಒ ರಾಮಯ್ಯ, ಡಿಡಿಎಲ್ಆರ್ ನಂದೀಶ್, ತಾಲೂಕು ವೈದ್ಯಾಧಿಕಾರಿ ಕೆ ರಾಜು ಸೇರಿದಂತೆ ಹಾರೋಹಳ್ಳಿ ಮಳವಳ್ಳಿ ಹೋಬಳಿಯ ವ್ಯಾಪ್ತಿಯ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳೊಡನೆ ಚರ್ಚಿಸಲಾಯಿತು. ಹಾರೋಹಳ್ಳಿಯಲ್ಲಿ ಈಗ ಇರುವ ಬಸ್ ನಿಲ್ದಾಣ ಕಿರಿದಾಗಿದ್ದು ಸೂಕ್ತ ಜಾಗ ನೀಡುವಂತೆ ಇಲ್ಲಿನ ಕೆಎಸ್ಆರ್ಟಿಸಿ ಡಿಪೋ ಮ್ಯಾನೇಜರ್ ಸಚಿನ್ ರವರು ಶಾಸಕರಲ್ಲಿ ಮನವಿ ಸಲ್ಲಿಸಿದರು. ಹಾರೋಹಳ್ಳಿಗೆ ಕುಡಿಯಲು ಕಾವೇರಿ ನೀರು ನೀಡಲು ಬೇಕಾದ ಎಲ್ಲ ಕ್ರಮಗಳನ್ನು ತೆಗೆದುಕೊಳ್ಳುವಂತೆ ಅಧಿಕಾರಿಗಳ ಜೊತೆ ಚರ್ಚಿಸಿದರು. ಬಿಡದಿ ರಸ್ತೆಯಿಂದ ಆನೇಕಲ್ ರಸ್ತೆ ಅಗಲೀಕರಣಕ್ಕೆ ಸಂಬಂಧಿಸಿದಂತೆ ಕೂಡ ಇದೇ ಸಂದರ್ಭದಲ್ಲಿ ಚರ್ಚಿಸಲಾಯಿತು. ಈಗಾಗಲೇ 3000 ಮನೆಗಳನ್ನು ಹಾರೋಹಳ್ಳಿ ಮರಳವಾಡಿ ಹೋಬಳಿ ವ್ಯಾಪ್ತಿಯ ಜನರಿಗೆ ಹಂಚಿಕೆ ಮಾಡಲು ತೀರ್ಮಾನಿಸಲಾಗಿದೆ. ಇನ್ನು 2000 ಹೆಚ್ಚುವರಿ ಮನೆಗಳನ್ನು ನೀಡಲು ಸಿದ್ಧನಿದ್ದೇನೆ ಎಂದು ಶಾಸಕರು ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಎಚ್.ಕೆ. ನಾಗರಾಜು, ವಿಎಸ್ಎನ್ ಅಧ್ಯಕ್ಷರಾದ ಸೋಮಣ್ಣ, ಮದನ್ ಮೋಹನ್ ಹೊಳ್ಳ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶ್ರೀಕಂಠಯ್ಯ, ಮಾಜಿ ಸದಸ್ಯರಾದ ಪುರುಷೋತ್ತಮ್, ಹಾರೋಹಳ್ಳಿ ಮರಳವಾಡಿ ಹೋಬಳಿ ಕಾಂಗ್ರೆಸ್ ಅಧ್ಯಕ್ಷ ಜೆಸಿಬಿ ಅಶೋಕ್, ಬೊಮ್ಮಲ್ ನಿರ್ದೇಶಕ ಹರೀಶ್ ಕುಮಾರ್, ಯೋಜನಾ ಪ್ರಾಧಿಕಾರದ ನಿರ್ದೇಶಕರಾದ ಈಶ್ವರ್ ಒಳಗೊಂಡಂತೆ ಅನೇಕ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು.
ಕೆಲಸ ಆಗಬೇಕು. ನನಗೆ ಹೊಸ ತಾಲೂಕು, ನಿಮ್ಮ ಮೇಲೆ ಜವಾಬ್ದಾರಿ ಇದೆ, ನನ್ನ ಮೇಲೆ ಜವಾಬ್ದಾರಿ ಇದೆ. ನಾವು ಒಬ್ರಿಗೊಬ್ರು ಸ್ವಲ್ಪ ಎಲ್ಲರೂ ಸ್ವಲ್ಪ ಕಾಪ್ರೇಷನ್ ಮಾಡಿಕೊಂಡು ಕೆಲಸ ಮಾಡಬೇಕಾಗ್ತದೆ. ಸ್ಪೀಡ್ ಅಪ್ ಮಾಡಿ ಸ್ವಲ್ಪ ದಯವಿಟ್ಟು. ಈ ಎಲೆಕ್ಷನ್ ಕಡೆಯಿಂದ ನಾವೆಲ್ಲ ಸ್ವಲ್ಪ ಹಿಂದೆ ಆಗ್ಬಿಟ್ಟಿದ್ದೀವಿ ಎಲ್ಲರೂ. ಹಾಂ, ಜನರಲ್ದು ಎಸ್ ಸಿದು ಗೊತ್ತು ಮಾಡ್ಬೇಕು. ನೀವು ಆದಷ್ಟು ಬೇಗ ಮುಕ್ತಿ ಕೊಡಿ ಅವ್ರಿಗೆ. ಅವ್ರಿಗೊಂದು ಸಪ್ರೇಟು, ಇವ್ರಿಗೊಂದು ಸಪ್ರೇಟ್ ಮಾಡಿ, ಹಾಂ, ಏನಾದ್ರು ಮಾಡೋಣ. ಅದನ್ನ ಎತ್ಕೊಳ್ಳಿ, ಸಬ್ಜೆಕ್ಟ್ ಎತ್ಕೊಂಡು ಒಂದಿನ ಯಾವಾಗ ಫ್ರೀ ಆಗಿದ್ದಾಗ ಅರ್ಧ ಗಂಟೆ ಕರೀರಿ, ನಾನು ಬರ್ತೀನಿ. ಮನೆಗಳದ್ದು ಆದಷ್ಟು ಬೇಗ ಮುಗಿಸಿ ಅವ್ರು. ಈಗ ನಿಮ್ದು ಈ ಸೊತ್ತು ಏನು ಮಾಡಿದ್ರು? ಎಷ್ಟು ಜನಕ್ಕೆ ಈ ಸೊತ್ತು ಮಾಡಿದ್ರೆ ನಾನು ಯಾವಾಗ ಕೊಡ್ಬೇಕು? ನಾನು ನೆಕ್ಸ್ಟ್ ವೀಕಿಂದ ನಾನು ಈ ಸೊತ್ತು ಕೊಡ್ಬೇಕು ಎಲ್ರಿಗೂ.
ಈಗಾಗಲೇ ಆಗಿರುವಂಥ ಪ್ರಿಂಟ್ಔಟ್ ರೆಡಿ ಇದೆಯಲ್ಲ, ಅದನ್ನ
ಎಷ್ಟೆಷ್ಟು ಮಾಡಿದ್ರಮ್ಮ ನೀವು?
ಸ್ವಾಮಿತ್ವ ನಮ್ದು ಎರಡು ವಿಲೇಜ್ ಇದೆ ಸರ್, ಹುಲ್ಲಪ್ಪನಹಳ್ಳಿ ಮತ್ತೆ ಉಂಚವಾಡಿ ಸರ್. ಮುಗಿಸಿದ್ದೀನಿ ಸರ್.
ಎಷ್ಟು ಮುಗಿಸಿದ್ರೆ ಎಷ್ಟಿದೆ? ನಾನು ಕೊಡ್ಬೇಕಲ್ಲ, ನನ್ನ ಕೈಯಿಂದ ಕೊಡ್ಬೇಕಲ್ಲ. ನಮ್ಮ ಇಒ ಕೆಲಸ ಮಾಡಿದ್ದಾರೆ.
ನೀನು ಕೊಡಂಗಿಲ್ಲ, ಅದೇನು ಕೊಟ್ಬಿಡ್ತೀರಾ ನೀವು?
ಇಲ್ಲ, ಕನಕಪುರ 3000 ಇಟ್ಟಿದ್ದೀವಿ ಒಂದು.
ಇದು ನಮ್ದು ಹಂಗೆ ಇಟ್ಟಿದ್ದೀವಿ.
ಯಾರು ಕೊಡಂಗಿಲ್ಲ, ಹೆಂಗ್ ಕೊಟ್ಬಿಡ್ತೀರಾ ನೀವೆಲ್ಲರೂ?
ಇಲ್ಲ ಸರ್, ಹಂಗೆ ಇಟ್ಟಿದ್ದೀವಿ.
ಹಂಗೆ ಇಟ್ಟಿದ್ದೀವಿ.
ಹೆಂಗ್ ಕೊಟ್ಬಿಡ್ತೀರಮ್ಮ?
ಆಗಿದೆ ಅಂತ ಬಂದ ತಕ್ಷಣ ಬರ್ತಿರ್ತಾರಲ್ಲ ಸರ್.
ಒಂದು ಕಾಪಿ ಇರುತ್ತೆ.
ಸ್ವಾಮಿತ್ವದ.
ಹೆಂಗ್ ಕೊಡ್ತೀರಾ ನೀವು?
ಲ್ಯಾಮಿನೇಟ್ ಮಾಡಿಸ್ಕೊಡೋಣ ಅಂತ ಪ್ಲಾನ್ ಮಾಡಿದ್ವಿ.
ಯಾವ ಆಧಾರಕ್ಕೆ ಮಾಡ್ತೀರಾ? ಯಾವ MLA ಅದಕ್ಕೆ ಬೇಕು?
ಸರ್, ಒಂದು ಎರಡು ಮೂರು ಕೊಟ್ಟಿದ್ದೀನಿ ಅಷ್ಟೇ ಸರ್.
ಈ ಕಾರ್ಯಕ್ರಮ ಜಾರಿಗೆ ತಂದವ್ರು ಯಾರು ಹೇಳಿ? ಯಾರು ತಂದ್ರು? ಡಿ.ಕೆ. ಸುರೇಶ್ ತಂದ್ರು. ಇಡೀ ರಾಜ್ಯದಲ್ಲಿ ಎಲ್ಲೂ ಇಲ್ಲ ಇದು. ಈವನ್ ಕಂದಾಯ ಮಂತ್ರಿಗಳು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿರಲಿಲ್ಲ. ನಮ್ಮ ಒಂದೇ ಜಿಲ್ಲೆನಲ್ಲಿ ಇದನ್ನ ಏನಾದರೂ ಮಾಡಿ ಸ್ವಾಮಿತ್ವ ಮಾಡಿ ಎಲ್ರಿಗೂ ಅವ್ರಿಗೆ ಹಕ್ಕಿನ ಮನೆ ಕೊಡಬೇಕು, ಅವ್ರ ಆಸ್ತಿ ಅವ್ರ ಹೆಸರಿಗೆ ಇರಬೇಕಂತೇಳಿ ಮೊದಲನೇ ಸಲ ನಾವು ಪ್ರಯೋಗ ಮಾಡಿರೋದು ನಮ್ಮ ಜಿಲ್ಲೆನಲ್ಲಿ. ಅದರಲ್ಲೂ ವಿಶೇಷವಾಗಿ ಉಪಗ್ರಾಮನೂ ಫಸ್ಟ್ ಟೈಮ್ ಈ ರೀತಿ ಆಗ್ತದೆ, ಈ ಆಂದೋಲನ ಆಗ್ತದೆ ಅಂತ ನಾವು ಕನಸಲ್ಲೂ ಕಂಡಿಲ್ಲ. ನೀವು ನಾನು ಕೊಟ್ಬಿಟ್ಟಿದ್ದೀನಿ, ನೀವು ಕೊಟ್ಬಿಟ್ಟಿದ್ದೀನಿ ಅಂತ ಹೇಳಿದ್ರೆ
ಎರಡು ಮೂರು ಅಷ್ಟೇ ಸರ್, ಅವ್ರು ಬಂದು ಅರ್ಜೆಂಟ್.
ನನ್ಗೆ ಗೊತ್ತಿಲ್ಲ, ಯಾರೇ ಬಂದು ಹೇಳಿ. ಅದಕ್ಕೊಂದು ನೀತಿ ನಿಯಮ ಇದೆ, ನಾವು ಮಾಡಿದ್ದೀವಿ. ನಮ್ಮ ಇಂಥ ಟೈಮಲ್ಲಿ ನಮ್ಮ ಒಬ್ಬ PDO ಇದ್ರು, ಒಬ್ಬ EO ಇದ್ರು, ಒಬ್ಬ MP, ಒಬ್ಬ MLA ಶ್ರಮ ನಿಮ್ಮದು ಹೋರಾಟ ಇದೆ, ನಾನು ಇಲ್ಲ ಅಂತಿಲ್ಲ. ಹಗಲು ಬೆಳಗ್ಗೆ ಹೊಸಿ ಕೆಲಸ ಮಾಡಿದ್ದಾರೆ ಇವರು ಉಪಗ್ರಹ ಮಾಡೋದ್ರಲ್ಲಿ. ಎಷ್ಟು ಕೆಲಸ ಮಾಡಿದ್ದಾರೆ, ಎಷ್ಟು ಮೀಟಿಂಗ್ ತಗೊಂಡ್ರು ಒಬ್ಬ MP ಅವರು? ಏನು ಸ್ವಲ್ಪ ಮನೇಲಿದ್ದಾರೆ ಆ ಥರ ಅಂತ ನಮಗೆ ಅವ್ರು ಸೋತರು MPನೇ, ಗೆದ್ರು MPನೇ, ಸಾಯೋವರೆಗೂ MPನೇ ನಮಗೆ. ನೀವು ಸ್ವಲ್ಪ ಒಂಚೂರು ಯಾರು ಅದನ್ನು ಜಾರಿಗೆ ತಂದ್ರು ಸ್ವಲ್ಪ ಮನಸ್ಸಲ್ಲಿ ಇಟ್ಕೊಳ್ಳಿ ನೀವು ಸ್ವಲ್ಪ ಒಂಚೂರು ಸ್ವಲ್ಪ. ಮರಳವಾಡಿ ನೀವು ಎಷ್ಟು ಮಾಡಿದ್ರಮ್ಮ?
ಸರ್, ನಂದು 120 ಇತ್ತು ಸರ್. ಎಲ್ಲ ಒಂದು 20 ಬಿಟ್ಟು ಎಲ್ಲ ಮಾಡಿದ್ದೆ.
ಗೊತ್ತಿಲ್ಲ, ಎಲ್ಲನೂ ಮಾಡಿ ಮುಗಿಸಿ ನನಗೆ ನೆಕ್ಸ್ಟ್ ವೀಕ್ ಯಾವಾಗ ಒಂದಿನ ಒಂದು 10-15 ಡೇಸ್ ನಮ್ಗೆ ಎಲೆಕ್ಷನ್ ಆಗೋಕ್ಕಿಂತ ಮುಂಚಿತವಾಗಿ ನಾನು ಎಲ್ರಿಗೂ ಕೊಡೋದು. ನಮ್ಮ ತಾವು ನಮ್ಮದು ಯಾವ ಪಂಚಾಯತಿ? ತಗ್ಲಳ್ಳಿ. ನನಗೆ ಗೊತ್ತಿಲ್ಲ, ಒಂದು ಎಷ್ಟು ನಿಮ್ಗಿದೆ ಅಷ್ಟು ಪೂರ್ತಿ ಕೊಟ್ಟು ರೆಡಿ ಮಾಡಿ. ಒಂದಿನ ಒಂದು ಆಂದೋಲನ ಮಾಡಿ ಆ ಪಂಚಾಯತಿ ಈ ಪಂಚಾಯತಿ ಒಂದೊಂದು ದಿವಸ ಕ್ಲೋಸ್ ಮಾಡಿ. ನಿಮ್ದಮ್ಮ? ಅಷ್ಟೇನಾ? ಇನ್ಯಾರು PDO? ಮನ ಮುಗ್ಲಪ್ಪ.
ನಮ್ದು 80 ಇತ್ತು, 80 ರೆಡಿ ಮಾಡ್ತೀವಿ.
ಸರ್, ನಮ್ಮ 90 ಇತ್ತು ಸರ್, 80 ರೆಡಿ ಆಗಿದೆ.
ಯಾವ ಪಂಚಾಯತಿ ನಿಮ್ಮದು? ಲೋಕಸಭಾ.